ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಹಿರಿಯರೇ, ಆತ್ಮೀಯ ಬಂಧು ಭಗಿನಿಯರೇ, ಬನ್ನಂಜೆ ಉಡುಪಿ ನಮನ ಈಗ ಉಡುಪಿಯ ವಿಶ್ವ ನಮನ ಅಂತ ನ್ಯಾಯಮೂರ್ತಿಗಳು ಹೊಸ ಶೀರ್ಷಿಕೆಯನ್ನು ನೀಡಿದ್ದಾರೆ. ಹಾಗಾಗಿ ಇದನ್ನು ಆಯೋಜಿಸ್ತಿರುವಂಥ Bannanje govindacharya pratishtana ಉಡುಪಿಯ ಸಮಿತಿಯ ಎಲ್ಲ ಸದಸ್ಯರಿಗೆ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬನ್ನಂಜೆಯವರ ಬಗ್ಗೆ ನಾವು ಉಡುಪಿಯಲ್ಲೇ ಹುಟ್ಟಿ ಬೆಳೆದಂಥವರು, ಸಾಕಷ್ಟು ಪ್ರವಚನಗಳನ್ನು ಕೇಳಿದಂಥವ್ರು. ಆದರೆ ಇವತ್ತು ನ್ಯಾಯಮೂರ್ತಿಗಳು ಶ್ರೀಶಾನಂದರ ಒಂದು ಮಾತನ್ನು ಕೇಳಿದ ನಂತರ ಎಷ್ಟೋ ಸಂಗತಿಗಳು ನಮಗೆ ಮಾತ್ರ ಅಲ್ಲ, ಇಲ್ಲಿ ಅವರ ನಿಕಟವರ್ತಿಗಳಿಗೆ ಗೊತ್ತಿಲ್ಲದಿದ್ದದ್ದನ್ನು ಅವರು ಇವತ್ತು ಉಲ್ಲೇಖ ಮಾಡಿದ ಅವರ ವಿಚಾರದ ಬಗ್ಗೆ. ಅದು ಬಹಳ ಒಂದು ಉಪಯುಕ್ತವಾದಂಥ ಒಂದು ಪ್ರವಚನವನ್ನು. ಯಾಕಂದರೆ ಬನ್ನಂಜೆ ಗೋವಿಂದಾಚಾರ್ಯರಿಗೆ ನುಡಿ ನಮನವನ್ನು ಸಲ್ಲಿಸಲಿಕ್ಕೆ ಅತ್ಯಂತ ಯೋಗ್ಯ ರೀತಿಯಲ್ಲಿ ನಡೆದಿದೆ ಅಂತ ಹೇಳುವಂಥದ್ದು ನನ್ನ ಒಂದು ಅನಿಸಿಕೆ. ಯಾಕಂದರೆ ಬನ್ನಂಜೆ ಅಂತ ವ್ಯಕ್ತಿತ್ವಕ್ಕೆ ಇಂಥವರಿಂದ ನಮನಗಳು ಸಲ್ಲಿಸಿದರೆ ಅದಕ್ಕೆ ಶ್ರೇಷ್ಠತೆ ಬರುವಂತಹದ್ದು ಅಂತ ಅವ್ರು ಹೇಳಿದ ಮಾತುಗಳಲ್ಲಿ ನನಗೂ ಒಂದಷ್ಟು ನನ್ನ ಜೀವನದಲ್ಲೂ ನನಗೆ ನೆನಪಾಯಿತು. ಅವರು ಒಂದು ಮಾತನ್ನು ಹೇಳಿದರು, ಸಂಪ್ರದಾಯಕ್ಕೆ ಬರದೇ ಇದ್ದಂಥವರು ಬನ್ನಂಜೆಯವರ ಹೆಚ್ಚು ಯುವಕರು ಬನ್ನಂಜೆಯವರ ಪ್ರವಚನ ಕೇಳಿ ಅವರ ಪ್ರವಚನಕ್ಕೆ ಆಕರ್ಷಿತರಾದಂಥವ್ರು ಅಂತ. ಅದರಲ್ಲಿ ನಾನು ಒಬ್ಬ ಅಂತ ನನಗೆ 92ನೇ ಇಸ್ವಿಯಲ್ಲಿ ನಾನು ತಿರುಪತಿಗೆ ಹೋಗುವ ನಮ್ಮ ಸ್ನೇಹಿತರೊಟ್ಟಿಗೆ ಕಾರಲ್ಲಿ ತಿರುಪತಿಗೆ ಹೋಗುವಾಗ ಪ್ರಥಮವಾಗಿ ನನ್ನ ಸ್ನೇಹಿತರು ಆಗ ಕ್ಯಾಸೆಟ್ ಬನ್ನಂಜೆ ಗೋವಿಂದಾಚಾರ್ಯದ್ದು ಭಾಗವತ್ ಸಪ್ತಾಹದ್ದು ತಗೊಂಡ್ಬಂದಿದ್ದು. ಹೋಗಿ ಬರುವವರೆಗೆ ನಾನು ಕೇಳಿದ ನಂತರ ಇವತ್ತಿನವರೆಗೂ ನಾನು ಬನ್ನಂಜೆಯವರದ್ದು ಇವತ್ತು ನಾನು ಕಾರಲ್ಲಿ ಪ್ರವಾಸ ಮಾಡಿದರೆ ಬೆಳಿಗ್ಗೆ ವಾಕಿಂಗ್ ಮಾಡಬೇಕಾದ್ರೆ ಅದನ್ನು ಕೇಳಿಕೊಂಡೇ ಮಾಡುವಂಥ ಸಂಪ್ರದಾಯ ಅಷ್ಟು ಆಕರ್ಷಿತ ಆದಂಥದ್ದು. ಅಂದರೆ ನ್ಯಾಯಮೂರ್ತಿಗಳು ಹೇಳಿದಲ್ಲಿ ನಾನು ಒಬ್ಬ ಅದರ ಫಲಾನುಭವಿ ಅಂತ ನನಗೆ ಇಲ್ಲಿ ಕೂತ್ಕೊಂಡಾಗ ಅನಿಸುತ್ತೆ. ಯಾಕಂದರೆ ಸಂಪ್ರದಾಯ ಕುಟುಂಬದಲ್ಲಿ ಹುಟ್ಟಿದ್ದು, ನಾವೇನು ಸಾಂಪ್ರದಾಯಿಕಲಾಗಿ ಬೆಳೀಲಿಲ್ಲ. ಆದರೆ ಬನ್ನಂಜೆಯವರಿಂದ ನಾವು ಮತ್ತು ನಾನು ನನ್ನ ರಾಜಕೀಯ ಸಾಮಾಜಿಕ ಜೀವನದಲ್ಲಿ ಕೆಲವಾರು ಸಂಶಯಗಳು ನಮಗೆ ಬರ್ತದೆ. ಹಲವು ಅದು ಜಾತೀಯ ಪದ್ಧತಿಗಳು, ಅಸ್ಪೃಶ್ಯತೆ ಅಸಮಾನತೆಯ ಬಗ್ಗೆ, ಇದೆಲ್ಲವೂ ಕೆಲವು ವಿಷಯಗಳ ಬಗ್ಗೆ, ಅಥವಾ ಮಡಿವಂತಿಕೆಯ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ. ಅಂದರೆ ಈ ಆಧುನಿಕ ಯುಗದಲ್ಲಿ ಬೆಳೀತಾ ಇರುವಂಥವರಿಗೆ ಸಾಮಾಜಿಕವಾಗಿ ಬೆಳೀತಾ ಇರುವಂಥ ಸಂದರ್ಭದಲ್ಲಿ ಆ ಸಂಪ್ರದಾಯಕ್ಕೂ ಮತ್ತು ಒಂದಷ್ಟು ಗೊಂದಲಗಳು ಬರ್ತದೆ. ಪ್ರಾಯಶಃ ಅದಕ್ಕೆಲ್ಲದಕ್ಕೆ ನಮಗೆ ಪರಿಹಾರಗಳು ಸಿಕ್ಕಿದ್ರೆ ಅದು ಗೋವಿಂದಾಚಾರ್ಯರ ಪ್ರವಚನಗಳಿಂದ ನಮಗೆ ಅದು ಸರಿ ಇದೆ ಅಂತ ಕಾಣಿಸ್ಲಿಕ್ಕಾಗುವಂಥ ನಿಖರವಾಗಿ ಅದನ್ನು ಪ್ರತಿಪಾದನೆ ಮಾಡುವಂಥ ಒಂದು ಶಕ್ತಿ ಮತ್ತು ಸಾಮಾನ್ಯರಿಗೆ, ಅಂದರೆ ಈ ತತ್ವಜ್ಞಾನದ ಅನುಭವ ಇಲ್ಲದಿದ್ದಂಥ ಸಾಮಾನ್ಯರಿಗೂ ಅದನ್ನು ತಿಳಿ ಹೇಳುವಂಥ ಒಂದು ಅವರ ಪ್ರವಚನದಲ್ಲಿದ್ದದ್ದು ನಾನು ಕಂಡುಕೊಂಡದ್ದು. ಹಾಗಾಗಿ ಬನ್ನಂಜೆಯವರು ನಮಗೆ ಉಡುಪಿಯಲ್ಲಿ ಹುಟ್ಟಿ ಬೆಳೆದಿದ್ದಾರೆ ಅಂತ ಹೇಳುವಂಥದ್ದೇ ಬಹಳ ಸಂತೋಷ ಮತ್ತು ಅಭಿಮಾನದ ವಿಷಯ. ಹಾಗಾಗಿ ಅವರ ಈ ರೀತಿಯ ಕಾರ್ಯಕ್ರಮಗಳು ತುಂಬ ಔಚಿತ್ಯಪೂರ್ಣ. 9ನೇ ತಾರೀಕಿಗೆ ಉಡುಪಿ ಪ್ರತಿಷ್ಠಾನದವರು ಅವರ ಜನ್ಮ ನಕ್ಷತ್ರ ದಿವಸ ಮಾಡೋದು ಅಂತ ಹೇಳುವಂಥದ್ದು ನಿಶ್ಚಯ ಮಾಡಿದ್ದಾರೆ. ಅದರಲ್ಲೂ ನಾವೆಲ್ಲ ಪಾಲ್ಗೊಳ್ಳೋಣ. ಬನ್ನಂಜೆಯವ್ರ ಬಗ್ಗೆ ಎಷ್ಟು ಕಾರ್ಯಕ್ರಮಗಳಾಗ್ತದ ಅದು ಕಮ್ಮಿ ಅಂತ ಅನ್ಸ್ಬೇಕು. ಯಾಕಂದ್ರೆ ಅವರ ಉಡುಪಿಯಲ್ಲಿ ಜನಿಸಿ ಅವರು ಮಾಡಿದಂಥ ಈ ಸಾಹಿತ್ಯ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಕೊಡುಗೆಗಳು ಸಾಧಾರಣದ ಮಟ್ಟಿಗೆ, ಅಂದರೆ ಆ ವಿಭಾಗದಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬೋದು. ಆ ರೀತಿಯ ಒಂದು ವ್ಯಕ್ತಿತ್ವದವರು ಇವತ್ತು ನಮ್ಮೊಂದಿಗಿಲ್ಲ ಸ್ವಾಭಾವಿಕವಾಗಿ. ಆದರೆ ಅವರ ನೆನಪುಗಳನ್ನು ಉಳಿಪಿಸುವಂಥ ಕೆಲಸ, ಅದರಿಂದ ಮುಂದಿನ ಪೀಳಿಗೆಗೆ ಆ ರೀತಿಯ ವ್ಯಕ್ತಿತ್ವದವರು ಬರುವಂಥ ಒಂದು ಅವಕಾಶಕ್ಕೆ ಒಲವು ಮಾಡಿಕೊಡುವುದು ಒಳ್ಳೆಯದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಪ್ರಾಯಶಃ ಉಡುಪಿ ಅಂತ ಹೇಳಿದರೆ ತುಂಬ ದಾರ್ಶನಿಕರು ಮಧ್ವಾಚಾರ್ಯರಿಂದ ಹಿಡಿದು, ಮಧ್ವಾಚಾರ್ಯ ಅವತರಿಸಿದ ಸ್ಥಳದಿಂದ ಹಿಡಿದು ತುಂಬ ಜನ ಇಲ್ಲಿ ವ್ಯಕ್ತಿತ್ವವನ್ನು ಬೆಳೆಸುವಂಥವ್ರು ಇದ್ದಾರೆ. ಅದು ಮಾಧವ ಪೈಗಳಿಂದ ಹಿಡಿದು, TA ಪೈಗಳಿಂದ ಹಿಡಿದು ನಮ್ಮ ಕಾಲಘಟ್ಟಗಳಲ್ಲಿ ಬಂದುಕೊಂಡು ಹೋದರೆ ಪೇಜಾವರ ಶ್ರೀಪಾದರು, ವಿಶ್ವೇಶತೀರ್ಥ ಶ್ರೀಪಾದರು ಇರ್ಬೋದು, ರಾಜಕೀಯ ರಂಗದಲ್ಲಿ ಬಂದರೆ ಡಾಕ್ಟರ್ VS ಆಚಾರ್ಯ ಇರ್ಬೋದು, ಬನ್ನಂಜೆಯವರು. ಪ್ರಾಯಶಃ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಪ್ರಾಯಶಃ ಇತ್ತೀಚೆಗೆ ಅವರ ನೆನಪುಗಳಿಗೆ, ಪೇಜಾವರ ಶ್ರೀಪಾದರ ನೆನಪಿಗೆ ಪೇಜಾವರ ಶ್ರೀಪಾದರ ಸ್ಮೃತಿವನ ಅಂತ ನಾವು ನೀಲಾವರದಲ್ಲಿ ಮಾಡಿದ್ದೇವೆ. ಇವತ್ತು ಸರ್ಕಾರದಿಂದಲೇ ಅದು ಸಂಪೂರ್ಣ ಆಗ್ತಾ ಇದೆ. ಡಾಕ್ಟರ್ ಆಚಾರ್ಯರು ರಾಜಕೀಯ ಕ್ಷೇತ್ರದಲ್ಲಿರೋದ್ರಿಂದ ಆ ಉಡುಪಿಯ ಬಸ್ ಸ್ಟ್ಯಾಂಡಿಗೆ ಅವರ ಹೆಸರನ್ನು ಇಟ್ಟಿದ್ದೇವೆ. ನಾನು ಇಲ್ಲಿ ಯಾಕೆ ಉಲ್ಲೇಖ ಮಾಡ್ತೇನೆ, ನ್ಯಾಯಮೂರ್ತಿಗಳ ಗಮನಕ್ಕೂ ಇಡೀ ರಾಜ್ಯದಲ್ಲಿ ಬನ್ನಂಜೆಯವರ ಹೆಸರು ಶಾಶ್ವತವಾಗಿರುವಂಥ ರೀತಿಯಲ್ಲಿ ಉಡುಪಿಯ ಸರ್ಕಾರದ ಜಿಲ್ಲಾ ಕೇಂದ್ರ ಗ್ರಂಥಾಲಯಕ್ಕೆ Bannanje Govindacharya ಗ್ರಂಥಾಲಯ ಅಂತ ಇವತ್ತು ನಾಮಕರಣ ಸ್ವತಃ ಆಗದ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರು ಬಂದು ಉದ್ಘಾಟನೆ ಆಗಿದೆ ಮತ್ತು ಅವರ ಮೂರ್ತಿಯನ್ನು ಸ್ಥಾಪಿಸಿದ್ದೇವೆ. ತಾವು ಸಮಯ ಇದ್ದಾಗ ದಯವಿಟ್ಟು ಒಂದು ಉಡುಪಿ ವಿಸಿಟ್ ಮಾಡಿ. ಅಲ್ಲಿ ಅದು ಇಡೀ ಇವತ್ತು ಕರ್ನಾಟಕದಲ್ಲಿ ತುಂಬ ದೊಡ್ಡ ದೊಡ್ಡ ಜ್ಞಾನಪೀಠ ಪಡೆದಂಥ ಸಾಹಿತಿಗಳಿದ್ದಾರೆ. ಎಲ್ಲಿಯೇ ರಾಜ್ಯದಲ್ಲಿ ಗ್ರಂಥಾಲಯಕ್ಕೆ ಅಧಿಕೃತವಾಗಿ ಹೆಸರು ಇಟ್ಟಂತದ್ದು ಪ್ರಥಮ ಮಾತ್ರ ಬನ್ನಂಜೆಗೆ. ಇನ್ನು ಮುಂದೆ ಆಗಬೇಕು ಅಂತ ನಾವು ಆಶಿಸುವಂಥವ್ರು. ಎಲ್ಲ ಸಾಹಿತಿಗಳ ಹೆಸರು ಬೇರೆ ಬೇರೆ ಜಿಲ್ಲಾ ಗ್ರಂಥಾಲಯಕ್ಕೆ ಬಂದರೆ ಅದಕ್ಕೆ ಶ್ರೇಷ್ಠತೆ. ಆದರೆ ಬನ್ನಂಜೆಯವರು ತತ್ವಶಾಸ್ತ್ರದಲ್ಲಿ ಹೆಚ್ಚು ಮಾಡಿದ್ರಿಂದ ಸರ್ಕಾರದ ಕ್ಯಾಬಿನೆಟಿಗೆ ತಗೊಂಡೋಗಿ, ಯಾಕಂದ್ರೆ ಮತ್ತೆ ಚರ್ಚೆ ಬರಬಾರ್ದು ಹೇಳುವ ಕಾರಣಕ್ಕೋಸ್ಕರ ಹೆಸರನ್ನ ಅದರ ಜೊತೆಗೆ ತತ್ವಶಾಸ್ತ್ರ ವಿಭಾಗವನ್ನು ಆ ಗ್ರಂಥಾಲಯದಲ್ಲಿ ಪ್ರತ್ಯೇಕವಾಗಿ ತೆರೆದಿದೆ. ಅದರಲ್ಲಿ ಮಾಧ್ವ, ಶಂಕರ ಮತ್ತು ರಾಮಾನುಜಾಚಾರ್ಯ ಮೂರು ತತ್ವದ್ದು, ಜೈನ, ಬಸವ ತತ್ವ, ಬೌದ್ಧರದ್ದು ಎಲ್ಲವೂ ಎಲ್ಲ, ಮತ್ತೆ ಕುರಾನ್, ಬೈಬಲ್ ಎಲ್ಲ ಧರ್ಮಗಳಿರುವಂಥ ತತ್ವಶಾಸ್ತ್ರ ವಿಭಾಗ ಅಂತಲೇ ಪ್ರತ್ಯೇಕವಾಗಿ ಬನ್ನಂಜೆಯವರ ಈಗ ಮಾಡಿದೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಗ್ರಂಥಗಳನ್ನು ಅಲ್ಲಿ ಸಾಧ್ಯವಾದಷ್ಟು ಮಾಡಿ ಇಟ್ಟಿದೆ. ಬನ್ನಂಜೆಯವರದಂತೂ ಪೂರ್ತಿ ಕೃತಿಗಳಿದೆ. ಅವರ ಆಡಿಯೋ ವಿಡಿಯೋ ವಿಜುವಲಿಗೆ ಯಾರಾದರೂ ಆಸಕ್ತಿ, ತುಂಬ ಜನ ಹೋಗಿ ಕೇಳ್ತಾ ಇದ್ದಾರೆ, ಒಳ್ಳೆ ಜಾಗದಲ್ಲಿ ಇರೋದ್ರಿಂದ, ಪುರಭವನದ ಹತ್ರ ಇರೋದ್ರಿಂದ ಆಡಿಯೋ ವಿಡಿಯೋ ವಿಜುವಲ್ ಕೇಳಲಿಕ್ಕೆ ಪ್ರತ್ಯೇಕವಾದಂಥ ವ್ಯವಸ್ಥೆ. ಎಷ್ಟೋ ಜನ ಉಡುಪಿಯವರಿಗೆ ಇನ್ನೂ ಅದರದ್ದು ಮಾಹಿತಿ ಇಲ್ಲ. ನನ್ನ ವಿನಂತಿ ಅಂದರೆ ಆ ಸಾರ್ವಜನಿಕ ಗ್ರಂಥಾಲಯ ಆದ್ರಿಂದ ನಮ್ಮ ಉಡುಪಿಯವರು ಮತ್ತು ಉಡುಪಿಗೆ ಇವತ್ತು ಮಾಧ್ವ ಒಂದು ಶಾಸ್ತ್ರನ ಅಧ್ಯಯನಕ್ಕೆ, ಅದರ ಕೃಷ್ಣನ ಅನುಗ್ರಹಕ್ಕೆ ಅಂತ ಬರುವಂಥವ್ರು ಆ ಗ್ರಂಥಾಲಯವನ್ನು ಉಪಯೋಗಿಸಬೇಕು ಅಂತ ಹೇಳುವಂಥದ್ದು ನನ್ನ ವಿನಂತಿ. ಯಾಕಂದ್ರೆ ಅದು ಬನ್ನಂಜೆಯವರ ಒಂದು ಹೆಸರಿನಲ್ಲಿರುವುದರಿಂದ ಅವರ ಒಂದು ನೆನಪಿಗೂ ಅದು ಮಾಡಿದಾಗೆ ಸಾಧ್ಯ ಆಗ್ತದೆ. ಇದನ್ನು ನಾನು ತಮ್ಮ ಗಮನಕ್ಕೆ ತಂದಂತಹದ್ದು. ಮತ್ತು ಈ ರೀತಿಯ ಕಾರ್ಯಕ್ರಮಗಳು ಹೆಚ್ಚೆಚ್ಚಾಗಲಿ ಅಂತ ನಾನು ಆಶಿಸ್ತಾ, ಪ್ರಾಯಶಃ ಒಳ್ಳೆಯ ಕಾರ್ಯಕ್ರಮಗಳು ಬನ್ನಂಜೆಯವರ ಬಗ್ಗೆ ಇವತ್ತು ನಡೀತು. ಇವತ್ತು ಸಂಜೆವರೆಗೂ ಒಳ್ಳೆಯ ಗೋಷ್ಠಿಗಳಿದೆ, ಅದೆಲ್ಲ ಯಶಸ್ಸಾಗಲಿ ಅಂತ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ.